ಎಸ್, ಇನ್ನು ಟ್ಯಾಬ್ಲೆಟ್ ತಯಾರಿಕಾ ಕ- ಕಾರ್ಖಾನೆಯಲ್ಲಿ ರಿಯಾಕ್ಟರ್ ಟ್ಯಾಂಕರ್ ಬ್ಲಾಸ್ಟ್ ಕೇಸ್ಗೆ ಈಗ ಹೊಸ ತಿರುವು ಸಿಕ್ಕಿದೆ. ಯಾದಗಿರಿ ತಾಲೂಕಿನ ಕಡೇಚೂರು ಬಾಡಿಯಾಳ್ ಕೈಗಾರಿಕಾ ಪ್ರದೇಶದ ಸೂರಜ್ ಲ್ಯಾಬೊರೇಟರಿಯಲ್ಲಿ ನಿನ್ನೆ ತಡರಾತ್ರಿ ಘಟನೆ ನಡೆದಿತ್ತು. ಇನ್ನು ಕಾರ್ಖಾನೆಗೆ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕಾರ್ಮಿಕ ಇಲಾಖೆ ಅಧಿಕಾರಿ ಸಂಗೀತಾ ಹೊನ್ನೂರ್ ಭೇಟಿಯನ್ನ ನೀಡಿದ್ದಾರೆ. ಕಾರ್ಖಾನೆಯಲ್ಲಿ ನಡೆದ ಘಟನೆ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ ಅಧಿಕಾರಿಗಳು. ರಿಯಾಕ್ಟರ್ ಬ್ಲಾಸ್ಟ್ ಆಗಿ ಮೂವರು ಕಾರ್ಮಿಕರು ಗಾಯಗೊಂಡಿದ್ರು. ಬ್ಲಾಸ್ಟ್ ಆದ ಪರಿಣಾಮ ಕಾರ್ಖಾನೆ ಕಟ್ಟಡಕ್ಕೆ ಹಾನಿಯಾಗಿತ್ತು. ರಿಯಾಕ್ಟರ್ ಬ್ಲಾಸ್ಟ್ ಘಟನೆಯಿಂದ ಕಾರ್ಖಾನೆಯಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗೆ ಇದೀಗ ಆತಂಕ ಎದುರಾಗಿದೆ. ರಿಯಾಕ್ಟರ್ ಬ್ಲಾಸ್ಟ್ ನಿಂದ ಕಾರ್ಮಿಕರಿಗೆ ಗಾಯವಾಗಿದೆ. ಅಪಾಯಕಾರಿ ಕಾರ್ಖಾನೆ ಬಂದ್ ಮಾಡುವಂತೆ ಸ್ಥಳೀಯ ವೀರೇಶ್ ಸಜ್ಜನ್ ಆಗ್ರಹವನ್ನ ಮಾಡಿದ್ದಾರೆ. ಕಾರ್ಖಾನೆಯಲ್ಲಿ ರಿಯಾಕ್ಟರ್ ಬ್ಲಾಸ್ಟ್ ಬಗ್ಗೆ ಕಾರ್ಖಾನೆಯ ಇನ್ಚಾರ್ಜ್ ಶ್ರೀಧರ್ ಮಾಹಿತಿಯನ್ನ ನೀಡಿದ್ದಾರೆ. ರಿಯಾಕ್ಟರ್ ಬ್ಲಾಸ್ಟ್ ಆಗಿ ಸ್ವಲ್ಪ ಶೇಕ್ ಆಗಿದೆ, ಇದರಿಂದ ಯುಟಿಲಿಟಿ ಲೈನ್ ಹಾಳಾಗಿದೆ. ರಿಯಾಕ್ಟರ್ನಿಂದ ಏನೂ ಆಗಿಲ್ಲ, ಗ್ಲಾಸ್ ಬಿದ್ದು ಗಾಯವಾಗಿದೆ, ಯಾವುದೇ ಮುಚ್ಚಿಡುವ ಕೆಲಸ ಮಾಡಿಲ್ಲವೆಂದು ಶ್ರೀಧರ್ ಮಾಹಿತಿಯನ್ನ ನೀಡಿದ್ದಾರೆ.
ಸಾಯಂಕಾಲ ಎಂಟೂವರೆ ಸಮಯದಲ್ಲಿ ನಮ್ಮ ಇಂಡಸ್ಟ್ರಿನಾಗ ಒಂದು ಇನ್ಸಿಡೆಂಟ್ ಆಗೈತೆ. ಅದೇನಂದ್ರೆ ಒಂದು ರಿಯಾಕ್ಟರ್ನ ಲಿಡ್ಡು ಒಡೆದು ಹೊರಗೆ ಅಂದರೆ ಮೇಲೆ ಬಂದಿದೆ. ಅದರಿಂದಾಗಿ ಸ್ವಲ್ಪ ಸ್ಟ್ರಕ್ಚರ್ ಸ್ವಲ್ಪ ಶೇಕ್ ಆಗಿದೆ. ಅಂದರೆ ರಿಯಾಕ್ಟರ್ನು ಅದಕ್ಕಾಗಿ ಪ್ರೆಷರ್ಲಿಂದ ಲಿಡ್ ಹೊಡೆದ ಮೇಲೆ ಸ್ವಲ್ಪ ಶೇಕ್ ಆಗಿದೆ. ಓಕೆ, ಅದರಿಂದಾಗಿ ಈ ಗ್ಲಾಸುಗಳೆಲ್ಲ ಒಡೆದೋಗಿದ್ದಾವೆ. ಇದಕ್ಕೆ ಇಂಪ್ಯಾಕ್ಟ್ ಆಗ್ಲಿಂದ ನಮ್ಮ ಯುಟಿಲಿಟಿ ಲೈನ್ಸ್ ಎಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿದ್ದಾವೆ.
Building sir.
ಬಿಲ್ಡಿಂಗಲ್ಲಿ ಯುಟಿಲಿಟಿ ಲೈಟ್ ಅಂತೀವಿ ನಾವು, ಯುಟಿಲಿಟೀಸ್ ಅಂತೀವಿ. ಲೈನ್ ಅಂದರೆ ಈ ನೀರು ಬರೋದು, ಕೋಲ್ಡ್ ವಾಟರು ಇಂಥದ್ದು ಇರುತ್ತದೆ ಯುಟಿಲಿಟೀಸು ಅಂತ. ಯುಟಿಲಿಟೀಸ್ ಲೈನ್ ಎಲ್ಲ ಸ್ವಲ್ಪ ಹಾನಿ ಆಗಿದೆ ಅಷ್ಟೇ.
ಹಾನಿ ಆಗಿದೆ.
ಇದು ಈ ವಿಷಯದಲ್ಲಿ ಆ ಸಮಯದಲ್ಲಿ ಇದ್ದ ಯಾರ ಕೆಮಿಸ್ಟ್ರಿಗೂ ಎಂಥ ಹಾನಿಕರನೂ ಆಗಲಿಲ್ಲ. ಅವ್ರನ್ನಾಗ ಮುಂದೆ ಮೂರು ಜನ ಇದ್ರು, ಕೆಳಗಡೆ ಮೂರು ಜನ ಇದ್ರು ಅಷ್ಟೇ. ಗ್ಲಾಸ್ ಅಂದ್ರೆ ರಿಯಾಕ್ಟರ್ದಿಂದವಾಗಿ ಏನಾಗ್ಲಿಲ್ಲ ಅವ್ರಿಗೆ ಯಾರಿಗೂ. ಮತ್ತೆ ಎಲ್ಲ ಕಂಟ್ರೋಲ್ ಮಾಡ್ಕೊಂಡಾರೆ ಆ ಗ್ಲಾಸ್ ಇಂದ ಒಂದು ಚೂಬಂದು ಆಗಿದೆ, ಇಬ್ಬರು ಆಗಿದೆ. ಒಬ್ಬನಿದ ನಮ್ಮ ಹತ್ರ ನಮ್ಮ ಕೆಮಿಸ್ಟ್ ಇದ್ದಾನೆ, ಅವ್ನು ತೋರಿಸಿದ್ರೆ ಮೇಡಮ್ ಅಲ್ಲಿ ಇದ್ದಾರೆ, ಮೇಡಮ್ ನೋಡ್ತಾ ಇದ್ದಾರೆ ಅವ್ನ ಕೈನು ಲೇಬರ್ನವರು. ಇನ್ನೊಬ್ಬ ಹುಡುಗನು ಕಳಿಸಿದೆ, ಅವನು ಹೊರಗಡೆ ಅವನು ಅವನು ಹೋಗಿದ್ದಾನೆ.
ಅಂದ್ರೆ ಗ್ಲಾಸ್ ಗ್ಲಾಸ್ ಶೇಕ್ ಆಗಿದ್ದಕ್ಕೆ ಅದು ಒಡೆದು ಗ್ಲಾಸ್.
ಹಾ, ಅಷ್ಟೇ, ಆ ಶೇಕ್ ಅದು ಗ್ಲಾಸ್ ಆಯ್ತು,
ಈ ಕಡೆ ಬರ್ರಿ.
ಅದಷ್ಟೇ. ಇವಾಗ ನಾವು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀವಿ, ಏನು ಮುಚ್ಚಿಡಿಲ್ಲ ಇಲ್ಲಿ.
ಹಾಂ ಸರ್.